ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನಿಮಗೆಲ್ಲರಿಗೂ ಡಿ ಎ ಹೆಚ್ಚಳಕ್ಕೆ ಸಂಬಂಧಿಸಿದ ಒಂದು ವಿಶೇಷ ಸುದ್ದಿಯೊಂದಿಗೆ ಈ ದಿನ ಹಾಜರಾಗಿದ್ದೀನಿ. Karnataka ರಾಜ್ಯದಲ್ಲಿ ಕರ್ತವ್ಯ ನಿರ್ವಹಿಸ್ತಿರುವಂಥ ಎಲ್ಲ ನೌಕರರಿಗೆ, ಪಿಂಚಣಿದಾರರಿಗೆ ಡಿ ಎ ಹೆಚ್ಚಳ ಯಾವ ತಿಂಗಳ ವೇತನದಲ್ಲಿ ಸಿಗತ್ತೆ, ನಿಮ್ಮ ಡಿ ಎ ಎಷ್ಟು ಹೆಚ್ಚಳ ಆಗತ್ತೆ, ಎಷ್ಟು ಹಣ ನಿಮ್ಮ ಕೈಗೆ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಹಾಗೂ ಲೇಟೆಸ್ಟ್ ಅಪ್ಡೇಟ್ ಹೊಚ್ಚ ಹೊಸ ಮಾಹಿತಿಯೊಂದಿಗೆ ಈ ದಿನ ಹಾಜರಾಗಿದ್ದೀನಿ. ಪ್ರತಿಯೊಬ್ಬರು ತಪ್ಪದೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ಹೆಚ್ಚಳವಾದ ಸಂಬಳ ಪಿಂಚಣಿ ಬಗ್ಗೆ ವಿವರವಾದ ಮಾಹಿತಿ ತಿಳ್ಕೊಳ್ಳಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕೇಂದ್ರ ಸರ್ಕಾರದಂತೆ ರಾಜ್ಯ ಸರ್ಕಾರ ಕೂಡ ತನ್ನ ನೌಕರರಿಗೆ two point two five percent D ಎಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಈ ಆದೇಶದ ಪ್ರತಿ ಈಗಾಗಲೇ ಹಾಕಿದ್ದೆ. ಕೇಂದ್ರ ಸರ್ಕಾರ ಮೂರು ಪರ್ಸೆಂಟು ಡಿ ಎ ಹೆಚ್ಚಳ ಮಾಡಿರೋದ್ರಿಂದ ಐವತ್ತರಿಂದ ಐವತ್ತ್ಮೂರು ಪರ್ಸೆಂಟ್ ಆಯಿತು. ಅದೇ ಏಳನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ರಾಜ್ಯ ಸರ್ಕಾರಿ ನೌಕರರಿಗೆ two point two five percent D A ಹೆಚ್ಚಳ ಆಗಿತ್ತು. ಅದು ಹಾಲಿ ಇದ್ದಂಥ ಎಂಟು ಪಾಯಿಂಟ್ ಐದು ಪರ್ಸೆಂಟಿಂದ ಹತ್ತು ಪಾಯಿಂಟು ಎಪ್ಪತ್ತೈದು ಪರ್ಸೆಂಟಿಗೆ ಹೋಗಿತ್ತು. ಈ ಬೇಸಿಕ್ಕಿಗೆ ತಕ್ಕಂತಲೇ ನಿಮ್ಮ ಬೇಸಿಕ್ಕು ಹಾಗೂ ಡಿ ಎ ಎಷ್ಟು ಹೆಚ್ಚಳ ಆಗತ್ತೆ ಅಂತ ನೋಡೋದಾದರೆ, ಇಪ್ಪತ್ತೇಳು ಸಾವಿರ ರೂಪಾಯಿ ನಿಮ್ಮ ಏಳನೇ ವೇತನ ಆಯೋಗದ ಪ್ರಕಾರ ಸ್ಟಾರ್ಟಿಂಗ್ ಬೇಸಿಕ್ ಇಪ್ಪತ್ತೇಳು ಸಾವಿರ ಇದೆ. ಇಪ್ಪತ್ತೇಳು ಸಾವಿರ ಇರೋರಿಗೆ ಹಾಲಿ ಎರಡು ಸಾವಿರದ ಒಂಬೈನೂ ಎರಡು ಸಾವಿರದ ಇನ್ನೂರ ತೊಂಬತ್ತೈದು ರೂಪಾಯಿ ಇತ್ತು. ಅದು ಈಗ ಎರಡು ಸಾವಿರದ ಒಂಬೈನೂರ ಮೂರು ರೂಪಾಯಿಗೆ ಹೋಗುತ್ತೆ. ಒಟ್ಟಾರೆ ಡಿ ಎ ಹೆಚ್ಚಳ ಆರುನೂರ ಎಂಟು ರೂಪಾಯಿ ಆಗತ್ತೆ. ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿ ಇರೋರಿಗೆ ಆರುನೂರ ಇಪ್ಪತ್ತ ಎರಡು ರೂಪಾಯಿ ಆಗತ್ತೆ. ಇಪ್ಪತ್ತೆಂಟು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಆರುನೂರ ಮೂವತ್ತ ಆರು ರೂಪಾಯಿ ಹೆಚ್ಚಳ ಆಗತ್ತೆ. ಹಾಲಿ ಇದ್ದಿದ್ದು ಎರಡು ಸಾವಿರದ ನಾನ್ನೂರ ಆರು, ಈಗ ಹೆಚ್ಚಳ ಆಗೋದು ಮೂರು ಸಾವಿರದ ನಲವತ್ತೆರಡಕ್ಕೆ ಹೆಚ್ಚಳ ಆಗತ್ತೆ. ಅದೇ ರೀತಿ ಇಪ್ಪತ್ತ ಎಂಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇರೋರಿಗೆ ಆರುನೂರ ಐವತ್ತು ಒಂದು ರೂಪಾಯಿ ಆಗತ್ತೆ. ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ಇರೋರಿಗೆ ಆರು ಆರುನೂರ ಅರವತ್ತಾರು ರೂಪಾಯಿ ಹೆಚ್ಚಳ ಆಗತ್ತೆ. ಅದೇ ರೀತಿ ಮೂವತ್ತು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ ಇರೋರಿಗೆ ಹಾಲಿ ಎರಡು ಸಾವಿರದ ಏಳುನೂ ಎರಡು ಸಾವಿರದ ಐನೂರ ಎಪ್ಪತ್ತೆಂಟು ರೂಪಾಯಿ ಇತ್ತು, ಅದು ಮೂರು ಸಾವಿರದ ಇನ್ನೂರ ಅರವತ್ತು ರೂಪಾಯಿ ಆಗುತ್ತೆ. ಒಟ್ಟಾರೆ ಹೆಚ್ಚಳ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗತ್ತೆ. ಅದೇ ಮೂವತ್ತ ಒಂದು ಸಾವಿರ ರೂಪಾಯಿ ಮೂವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಇರೋರಿಗೆ ಏಳ್ನೂರ ಎಪ್ಪತ್ತೈದು ರೂಪಾಯಿ ಹೆಚ್ಚಳ ಆಗುತ್ತೆ. ಮೂವತ್ತೆರಡು ಸಾವಿರದ ಐನೂರು ರೂಪಾಯಿ ಇರೋರಿಗೆ ಏಳ್ನೂರ ಮೂವತ್ತ ಒಂದು ರೂಪಾಯಿ ಹೆಚ್ಚಳ ಆಗುತ್ತೆ. ಅದೇ ರೀತಿ ಮೂವತ್ತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಬೇಸಿಕ್ ಇರೋರಿಗೆ ಏಳ್ನೂರ ಎಂಬತ್ತ ಐದು ರೂಪಾಯಿ ಹೆಚ್ಚಳ ಆಗುತ್ತೆ. ಮೂವತ್ತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಇರೋರಿಗೆ ಹಾಲಿ ಎರಡು ಸಾವಿರದ ಒಂಬೈನೂರ ಅರವತ್ತ ಏಳು ರೂಪಾಯಿ ಇದೆ, ಅದು ಮೂರು ಸಾವಿರದ ಏಳುನೂರ ಐವತ್ತೆರಡು ರೂಪಾಯಿಗೆ ಹೆಚ್ಚಳ ಆಗುತ್ತೆ. ಅದು ಏಳುನೂರ ಎಂಬತ್ತ ಐದು ರೂಪಾಯಿ ಹೆಚ್ಚಳ ಆಗುತ್ತೆ. ಮೂವತ್ತಾರು ಸಾವಿರದ ಆರುನೂರು ರೂಪಾಯಿ ಇರೋರಿಗೆ ಎಂಟುನೂರ ಇಪ್ಪತ್ತ ನಾಲ್ಕು ರೂಪಾಯಿ ಹೆಚ್ಚಳ ಆಗತ್ತೆ. ಅದೇ ರೀತಿ ಮೂವತ್ತೆಂಟು ಸಾವಿರದ ನಾನ್ನೂರು ರೂಪಾಯಿ ಇರೋರಿಗೆ ಮೂರು ಸಾವಿರದ ಇನ್ನೂರ ಅರವತ್ತ್ನಾಲ್ಕು ರೂಪಾಯಿ ಹಾಲಿ ಇತ್ತು, ಹೆಚ್ಚಳವಾಗಿರೋದು ನಾಲ್ಕು ಸಾವಿರದ ನೂರ ಇಪ್ಪತ್ತೆಂಟು ರೂಪಾಯಿ. ಟೋಟಲ್ ಹೆಚ್ಚಳ ಆಗೋದು ಎಂಟುನೂರ ಅರವತ್ತ ನಾಲ್ಕು ರೂಪಾಯಿ ಹೆಚ್ಚಳ ಆಗತ್ತೆ. ಅದೇ ರೀತಿ ನಲವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಒಂಬೈನೂರ ಇಪ್ಪತ್ತೊಂಬತ್ತು ರೂಪಾಯಿ ಹೆಚ್ಚಳ ಆಗತ್ತೆ. ನಿಮ್ಮ ಬೇಸಿಕ್ಕಿಗೆ ತಕ್ಕಂತಲೇ ಕ್ಯಾಲ್ಕುಲೇಷನನ್ನು ಇಲ್ಲಿ ಕೊಡ್ತಾ ಹೋಗಿದ್ದೀನಿ, ತಾವು ನೋಡ್ಕೊಬೋದು. ನಲವತ್ತೆರಡು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಒಂಬೈನೂರ ಐವತ್ತೊಂದು ರೂಪಾಯಿ, ನಲವತ್ತ್ಮೂರು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಒಂಬೈನೂರ ಎಪ್ಪತ್ನಾಲ್ಕು ರೂಪಾಯಿ, ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತ ಐದು ರೂಪಾಯಿ ಇರೋರಿಗೆ ಸಾವಿರ ರೂಪಾಯಿ ಡಿ ಎ ಹೆಚ್ಚಳ ಆಗತ್ತೆ. ನಲವತ್ತಾರು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ ಇರೋರಿಗೆ ಸಾವಿರದ ಐವತ್ತೊಂದು ರೂಪಾಯಿ ಹೆಚ್ಚಳ ಆಗತ್ತೆ. ನಲವತ್ತೇಳು ಸಾವಿರದ ಎಂಟುನೂರು ರೂಪಾಯಿ ಇರೋರಿಗೆ ಒಂದು ಸಾವಿರದ ಎಪ್ಪತ್ತಾರು ರೂಪಾಯಿ ಹೆಚ್ಚಳ ಆಗತ್ತೆ. ಅದೇ ಐವತ್ತು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಒಂದು ಸಾವಿರದ ನೂರ ಮೂವತ್ತೊಂದು ರೂಪಾಯಿ ಹೆಚ್ಚಳ ಆಗತ್ತೆ. ಐವತ್ತೊಂದು ಸಾವಿರದ ಐನೂರ ಐವತ್ತೈದು ರೂಪಾಯಿ ಇರೋರಿಗೆ ಒಂದು ಸಾವಿರದ ನೂರ ಅರವತ್ತು ರೂಪಾಯಿ ಹೆಚ್ಚಳ ಆಗತ್ತೆ. ಅದೇ ರೀತಿ ಐವತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ಇರೋರಿಗೆ ಈಗ ಹಾಲಿ ನಾಲ್ಕು ಸಾವಿರದ ನಾನ್ನೂರ ನಲವತ್ತೆಂಟು ರೂಪಾಯಿ ಡಿ ಎ ತಗೊಳ್ತಾ ಇರ್ತೀರಿ, ಅದು ಐದು ಸಾವಿರದ ಆರುನೂರ ಎಪ್ಪತ್ತ ಆರು ರೂಪಾಯಿಗೆ ಹೆಚ್ಚಳ ಆಗುತ್ತೆ. ಅಂದರೆ ಟೋಟಲ್ ಡಿಫ್ರೆನ್ಸು ಒಂದು ಸಾವಿರದ ನೂರ ಎಂಬತ್ತ ಎಂಟು ರೂಪಾಯಿ ಆಗತ್ತೆ. ಅದೇ ಐವತ್ತೈದು ಸಾವಿರದ ಐನೂರ ಐವತ್ತು ರೂಪಾಯಿ ಇರೋರಿಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಹೆಚ್ಚಳ ಆಗತ್ತೆ. ಐವತ್ತೆಂಟು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಹಾಲಿ ಪಡಿತಾ ಇರೋದು ನಾಲ್ಕು ಸಾವಿರದ ಒಂಬೈನೂರ ಐವತ್ತಾರು ರೂಪಾಯಿ, ಹೆಚ್ಚಳ ಆಗೋದು ಆರು ಸಾವಿರದ ಇನ್ನೂರ ಅರವತ್ತೇಳು ರೂಪಾಯಿ. ಟೋಟಲ್ ಹೆಚ್ಚಳ ಆಗೋದು ಒಂದು ಸಾವಿರದ ಮುನ್ನೂರ ಹನ್ನೊಂದು ರೂಪಾಯಿ ಹೆಚ್ಚಳ ಆಗತ್ತೆ ಸ್ನೇಹಿತರೆ.
ಅದೇ ರೀತಿ ಅರವತ್ತ ಒಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇರೋರಿಗೆ ಒಂದು ಸಾವಿರದ ಐನೂರ ಐವತ್ತೆಂಟು ರೂಪಾಯಿ ಹೆಚ್ಚಳ ಆಗುತ್ತೆ. ಎಪ್ಪತ್ತು ಸಾವಿರದ ಒಂಬೈನೂರು ರೂಪಾಯಿ ಇರೋರಿಗೆ ಒಂದು ಸಾವಿರದ ಐನೂರ ತೊಂಬತ್ತೈದು ರೂಪಾಯಿ ಹೆಚ್ಚಳ ಆಗುತ್ತೆ. ಎಪ್ಪತ್ತ ಎರಡು ಸಾವಿರ ರೂಪಾಯಿ ಇರೋರಿಗೆ ಎಪ್ಪತ್ತೆರಡು ಸಾವಿರದ ಐನೂರ ಐವತ್ತು ರೂಪಾಯಿ ಬೇಸಿಕ್ ಇರೋರಿಗೆ ಆರು ಸಾವಿರದ ನೂರ ಅರವತ್ತೇಳು ರೂಪಾಯಿ ಹಾಲಿ ಪಡಿತಿರುವಂಥ D A eight point five ಪರ್ಸೆಂಟಲ್ಲಿ ಅದೇ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಹೆಚ್ಚಳ. ಇದರಲ್ಲಿ ಟೋಟಲ್ ನಿಮ್ಮ ಹೆಚ್ಚಳ ಡಿಫರೆನ್ಸು ಮೊದಲಿದ್ದಕ್ಕೆ ಡಿ ಎಗೂ ಈಗಿದ್ದ ಡಿ ಎಗೂ ಸಾವಿರದ ಆರುನೂರ ಮೂವತ್ತ ಎರಡು ರೂಪಾಯಿ ಹೆಚ್ಚಳ ಆದಂತೆ ಆಗತ್ತೆ ಸ್ನೇಹಿತರೆ. ಅದೇ ರೀತಿ ಎಪ್ಪತ್ತ ಎರಡು ಎಪ್ಪತ್ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಬೇಸಿಕ್ ಇರೋರಿಗೆ ಹಾಲಿ ಏಯ್ಟ್ ಪಾಯಿಂಟ್ ಫೈವ್ ಪರ್ಸೆಂಟು ದರದಲ್ಲಿ ಪಡಿತಾ ಇರೋದು ಆರು ಸಾವಿರದ ಮುನ್ನೂರ ಏಳು ರೂಪಾಯಿ. ಹತ್ತು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟಲ್ಲಿ ಈಗ ಹೆಚ್ಚಳ ಆಗೋದು ಏಳು ಸಾವಿರದ ಒಂಬೈನೂರ ಎಪ್ಪತ್ತೇಳು ರೂಪಾಯಿ ಟೋಟಲ್ ಹೆಚ್ಚಳ ಆಗೋದು. ಎರಡು ಡಿಫರೆನ್ಸ್ ನೋಡ್ಕೊಳ್ತಾ ಹೋದರೆ ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಹೆಚ್ಚಳ ಆಗತ್ತೆ. ಎಪ್ಪತ್ತಾರು ಸಾವಿರದ ನೂರು ರೂಪಾಯಿ ಇರೋರಿಗೆ ಸಾವಿರದ ಏಳುನೂರ ಹನ್ನೆರಡು ರೂಪಾಯಿ, ಎಪ್ಪತ್ತ ಎಂಟು ಸಾವಿರ ರೂಪಾಯಿ ಇರೋರಿಗೆ ಸಾವಿರದ ಏಳುನೂರ ಐವತ್ತೈದು ರೂಪಾಯಿ, ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಇರೋರಿಗೆ ಸಾವಿರದ ಏಳುನೂರ ತೊಂಬತ್ತೇಳು ರೂಪಾಯಿ, ಎಂಬತ್ತೊಂದು ಸಾವಿರದ ಎಂಟುನೂರು ರೂಪಾಯಿ ಇರೋರಿಗೆ ಸಾವಿರದ ಎಂಟುನೂರ ನಲವತ್ತ ಒಂದು ರೂಪಾಯಿ, ಎಂಬತ್ತ ಮೂರು ಸಾವಿರದ ಏಳ್ನೂರು ರೂಪಾಯಿ ಇರೋರಿಗೆ ಸಾವಿರದ ಎಂಟುನೂರ ಎಂಬತ್ತ ಮೂರು ರೂಪಾಯಿ, ಎಂಬತ್ತೈದು ಸಾವಿರದ ಆರುನೂರು ರೂಪಾಯಿ ಇರೋರಿಗೆ ಸಾವಿರದ ಒಂಬೈನೂರ ಇಪ್ಪತ್ತಾರು ರೂಪಾಯಿ, ಎಂಬತ್ತೇಳು ಸಾವಿರದ ಒಂಬೈನೂರು ರೂಪಾಯಿ ಇರೋರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳು ರೂಪಾಯಿ, ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ ಇರೋರಿಗೆ ಎರಡು ಸಾವಿರದ ಮೂವತ್ತು ರೂಪಾಯಿ ಹೆಚ್ಚಳ ಆಗತ್ತೆ ಸ್ನೇಹಿತರೆ. ನೀವು ಇಲ್ಲಿ ಡಿಫ್ರೆನ್ಸನ್ನು ನೀವು ಗಮನಿಸ್ಬೋದು ಸ್ನೇಹಿತರೆ. ಏಳನೇ ವೇತನ ಆಯೋಗ ಮೊದಲನೇ ಕಾಲಮಲ್ಲಿ ಕ್ರಮ ಸಂಖ್ಯೆ ಎರಡನೇ ಕಾಲಮಲ್ಲಿ ಏಳನೇ ವೇತನ ಆಯೋಗದ ಪ್ರಕಾರ ಹಾಲಿ ನೀವು ಪಡಿತಾ ಇರೋಂಥ ಡಿ ಎ, ಮೂಲ ವೇತನ ಡಿ ಎ ಹಾಗೂ two point two five percent ಹೆಚ್ಚಳ ಆದ ನಂತರ ಪಡಿತಿರೋಂಥ ಡಿ ಎ, ಅದರಲ್ಲಿ ಡಿಫರೆನ್ಸು ನೀವು ಹಾಲಿ ಪಡಿತಿದ್ದಂಥ ಡಿ ಎ ಎಷ್ಟು, ಈಗ ಹೆಚ್ಚಳ ಆದ ಡಿ ಎ ಎಷ್ಟು, ಡಿಫ್ರೆನ್ಸ್ ಎಷ್ಟಾಗತ್ತೆ, ಈಗ ಹಾಲಿ ಪಡಿತಿದ್ದಂಥ ಸಂಬಳಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಆಗಿದೆ ಅನ್ನೋದ್ರ ಬಗ್ಗೆ ವಿವರಣೆಯನ್ನು ತಮ್ಮ ಮುಂದೆ ಇಡ್ತಾ ಹೋಗಿದ್ದೀನಿ. ಅದೇ ರೀತಿ ಸ್ನೇಹಿತರೆ, ನಿಮ್ಮ ಬೇಸಿಕ್ಕು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ, ಮೂವತ್ತ ಒಂದು ಸಾವಿರದ ನೂರು ರೂಪಾಯಿ ಏನಾದರೂ ಇತ್ತು ಅಂದರೆ ಆವಾಗ ನಿಮ್ಮ ಸಂಬಳ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ನೋಡೋದಾದರೆ, ಒಂದು ಲಕ್ಷದ ಹದಿನೈದು ಸಾವಿರದ ಆರುನೂರು ರೂಪಾಯಿ ಇದ್ದರೆ ಅವರಿಗೆ ಎರಡು ಸಾವಿರದ ಅವರಿಗೆ ಎರಡು ಸಾವಿರದ ಆರುನೂರ ಒಂದು ರೂಪಾಯಿ ಹೆಚ್ಚಳ ಆಗತ್ತೆ. ಒಂದು ಲಕ್ಷದ ಹದಿನೆಂಟು ಸಾವಿರದ ಏಳ್ನೂರು ರೂಪಾಯಿ ಇರೋರಿಗೆ ಎರಡು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಹೆಚ್ಚಳ ಆಗತ್ತೆ ಸ್ನೇಹಿತರೆ. ಅದೇ ರೀತಿ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಬೇಸಿಕ್ ಇರೋರಿಗೆ ಎರಡು ಸಾವಿರದ ಎಂಟುನೂರ ಎಂಬತ್ತ ಎಂಬತ್ತು ರೂಪಾಯಿ ಹೆಚ್ಚಳ ಆಗತ್ತೆ ಸ್ನೇಹಿತರೆ. ಒಂದು ಲಕ್ಷದ ನಲವತ್ತ ನಾಲ್ಕು ಸಾವಿರ ಒಂದು ಲಕ್ಷದ ಮೂವತ್ತೊಂದು ಸಾವಿರದ ನೂರು ರೂಪಾಯಿ ಇರೋರಿಗೆ ಎರಡು ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು ರೂಪಾಯಿ ಹೆಚ್ಚಳ ಆಗುತ್ತೆ ಸ್ನೇಹಿತರೆ. ಮೂವತ್ ಒಂದು ಲಕ್ಷದ ಮೂವತ್ತ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಇರೋರಿಗೆ ಮೂರು ಸಾವಿರದ ಇಪ್ಪತ್ತು ರೂಪಾಯಿ. ಒಂದು ಲಕ್ಷದ ಮೂವತ್ತೇಳು ಸಾವಿರದ ಏಳ್ನೂರು ರೂಪಾಯಿ ಇರೋರಿಗೆ ಮೂರು ಸಾವಿರದ ತೊಂಬತ್ತೆಂಟು ರೂಪಾಯಿ. ಒಂದು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರು ರೂಪಾಯಿ ಇರೋರಿಗೆ ಮೂರು ಸಾವಿರದ ನೂರ ಎಪ್ಪತ್ತೇಳು ರೂಪಾಯಿ. ಒಂದು ಲಕ್ಷದ ನಲವತ್ತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಇರೋರಿಗೆ ಮೂರು ಸಾವಿರದ ಇನ್ನೂರ ಐವತ್ತೈದು ರೂಪಾಯಿ. ಒಂದು ಲಕ್ಷದ ನಲವತ್ತೆಂಟು ಸಾವಿರದ ಇನ್ನೂರು ರೂಪಾಯಿ ಬೇಸಿಕ್ ಇರೋರಿಗೆ ಮೂರು ಸಾವಿರದ ಮುನ್ನೂರ ಮೂವತ್ತ ಐದು ರೂಪಾಯಿ. ಒಂದು ಲಕ್ಷದ ಐವತ್ತೊಂದು ಸಾವಿರದ ಏಳುನೂರು ರೂಪಾಯಿ ಇರೋರಿಗೆ ಮೂರು ಸಾವಿರದ ನಾನ್ನೂರ ಹದಿಮೂರು ರೂಪಾಯಿ. ಒಂದು ಲಕ್ಷದ ಐವತ್ತೈದು ಸಾವಿರದ ಇನ್ನೂರು ರೂಪಾಯಿ ಇರೋರಿಗೆ ಮೂರು ಸಾವಿರದ ನಾನ್ನೂರ ತೊಂಬತ್ತೆರಡು ರೂಪಾಯಿ. ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ ಇರೋರಿಗೆ ಮೂರು ಸಾವಿರದ ಐನೂರ ತೊಂಬ ಎಂಬತ್ತೆರಡು ರೂಪಾಯಿ. ಒಂದು ಲಕ್ಷದ ಅರವತ್ತ್ಮೂರು ಸಾವಿರದ ಇನ್ನೂರು ರೂಪಾಯಿ ಇರೋರಿಗೆ ಮೂರು ಸಾವಿರದ ಆರುನೂರ ಎಪ್ಪತ್ತೆರಡು ರೂಪಾಯಿ. ಒಂದು ಲಕ್ಷದ ಎಪ್ಪತ್ತ ಏಳು ಸಾವಿರದ ಇರೋರಿಗೆ ಮೂರು ಸಾವಿರದ ಎಂಟುನೂರ ಐವತ್ತೆರಡು ರೂಪಾಯಿ. ಒಂದು ಲ ಒಂದು ಲಕ್ಷದ ಎಪ್ಪತ್ತೈದು ಸಾವಿರದ ಇನ್ನೂರು ರೂಪಾಯಿ ಇರೋರಿಗೆ ಮೂರು ಸಾವಿರದ ಒಂಬೈನೂರ ತೊಂಬ ನಲವತ್ತೆರಡು ರೂಪಾಯಿ. ಒಂದು ಲಕ್ಷದ ಎಂಬತ್ತ ಏಳು ಸಾವಿರ ಚಿಲ್ಲರೆ ಇರೋರಿಗೆ ಎಂಬತ್ತೇಳು ಸಾವಿರದ ಬೇಸಿಕ್ಕನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.